ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಿಂಪಲ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಬೇಳೆಯನ್ನು ತಗೊತಾ ಇರ್ತೀವಿ, ಅದು ಜಾಸ್ತಿ ಜಾಸ್ತಿ ಹುಳಗಳನ್ನೋದು ಬೀಳ್ತಾ ಇರುತ್ತೆ. ಆ ರೀತಿ ಬೀಳಬಾರ್ದು ಅಂದರೆ ಒಂದು ಒಣಮೆಣಸಿನ್ಕಾಯಿಯನ್ನು ಒಂದೆರಡು ಮೂರು ಇದೆಲ್ಲ ಹಾಕಬೇಕು. ಮತ್ತು ಇದು ಒಣಮೆಣಸಿನ್ಕಾಯಿ ಇಲ್ಲ ಅಂದರೆ ನೀವು ಪಲಾವ್ ಎಲೆ ಕೂಡ ಹಾಕ್ಬೋದು. ಈ ರೀತಿ ಹಾಕೋದ್ರಿಂದ ನಮಗೆ ಆ ಬೇಳೆಯಲ್ಲಿ ಹುಳ ಅನ್ನೋದು ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಆಪಲ್ಸನ್ನು ತಗೊತಾ ಇರ್ತೀವಿ. ನಾವಾದರೆ ಈಸಿಯಾಗಿ ಅದನ್ನು ಕಟ್ ಮಾಡಿಕೊಂಡು ಅದರಲ್ಲಿರೋಂಥ ಬೀಜನೆಲ್ಲ ತೆಗೆದುಬಿಡ್ತೀವಿ. ಮಕ್ಕಳಾದರೆ ಯಾವ ರೀತಿ ತೆಗಿತಾರೆ, ನಾವು ಕಟ್ ಮಾಡಿ ಬೀಜವನ್ನು ತೆಗೆದುಬಿಟ್ಟು ಮತ್ತೆ ಕೊಡಬೇಕು. ಆ ರೀತಿ ಆಗದಿರ ನಾವು ಚಿಕ್ಕದಾಗಿ ಈ ಟಿಪ್ಪನ್ನು ಫಾಲೋ ಮಾಡಿದ್ರೆ ನಮಗೆ ಈಸಿಯಾಗಿ ನಾವು ಆ ಬೀಜವನ್ನು ತೆಗೆದುಬಿಡ್ಬೋದು. ಈ ರೀತಿ ಸ್ಪೂನ್ ಇರುತ್ತಲ್ಲ, ಆ ಸ್ಪೂನ್ ಬ್ಯಾಕ್ ಸೈಡು ಈ ರೀತಿ ಒಳಗಡೆವರೆಗೂ ಈ ರೀತಿ ಅದನ್ನು ತಿರುಗಿಸ್ತಾ ಈ ರೀತಿ ಕಟ್ ಮಾಡಿಬಿಟ್ರೆ ಅದು ಬೀ ಅದರಲ್ಲಿರುವಂಥ ಬೀಜ ಎಲ್ಲ ಕ್ಲೀನಾಗಿ ನೋಡಿ ಈ ರೀತಿ ಬಂದುಬಿಡುತ್ತೆ. ನಾವು ಆವಾಗ ಮಕ್ಕಳಿಗೆ ಕೊಟ್ಟರೆ ಹಾಗೆ ಕಚ್ಕೊಂಡು ಅದು ತಿಂತಾರೆ, ಇಲ್ಲಾಂದರೆ ಕಟ್ ಮಾಡ್ಕೊಂಡು ಅದು ತಿಂತಾರೆ. ಈ ರೀತಿ ನಾವು ಸಿಂಪಲಾಗಿ ಬೀಜವನ್ನು ತೆಗೆದುಬಿಡ್ಬೋದು. ಈಗ ಆಪಲನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಈಸಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಇರುವಂಥ ಟಿಪ್ ಇದು. ನೀವು ಮಕ್ಕಳಿಗೆ ಕೊಡಬೇಕಾದ್ರೆ ಈ ರೀತಿ ಕಟ್ ಮಾಡಿ ತೆಗೆದ್ಬಿಟ್ಟು ಕೊಟ್ಟರೆ ತುಂಬ ಈಸಿಯಾಗಿರುತ್ತೆ, ಅವರು ಕೂಡ ಇಷ್ಟವಾಗಿ ತಿಂತಾರೆ. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಪೆನ್ನ ಯೂಸ್ ಮಾಡ್ತಾ ಇರ್ತೀವಿ. ಬರಿತಾ ಇರೋವಾಗ ಈ ರೀತಿ ಕೈಗೆಲ್ಲ ಇಂಕೆಲ್ಲ ಮೆತ್ಕೊಂಡಿರುತ್ತೆ. ಮಕ್ಕಳಾದರೆ ಈ ರೀತಿ ಕೈ ಮೇಲೆಲ್ಲ ಗೀಚ್ಕೊಂಡು ಬಿಟ್ಟಿರ್ತಾರೆ. ಆ ಗೀಚ್ಕೊಂಡಿರೋದನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಸೋಪಲ್ಲಿ ಈ ರೀತಿ ಉಜ್ಜುತ್ತಾ ಇರ್ತಾರೆ, ಉಜ್ಜಿದ್ರು ಕೂಡ ಬೇಗ ಹೋಗೋದಿಲ್ಲ. ಈ ಸಿಂಪಲ್ ಟಿಪ್ಪನ್ನು ನೀವು ಯೂಸ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಮಗೆ ಆ ಪೆನ್ನಿನ ಇಂಕೆಲ್ಲ ಕ್ಲೀನಾಗಿ ಹೊಟ್ಟೋಗ್ಬಿಡುತ್ತೆ. ನಾನಿಲ್ಲಿ ಡಾಬರ್ ರೆಡ್ ಪೇಸ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಮನೆಯಲ್ಲಿ ಯಾವ ಪೇಸ್ಟ್ ಯೂಸ್ ಮಾಡ್ತೀರೋ ಆ ಪೇಸ್ಟನ್ನು ನೀವು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಪೇಸ್ಟನ್ನು ನಮ್ಮ ಕೈ ಮೇಲೆ ಈ ರೀತಿ ನಾವು ಎಲ್ಲಿ ಗೀಚ್ಕೊಂಡಿರ್ತೀವೋ ಅಲ್ಲಿ ನಾವು ಈ ರೀತಿ ಪೇಸ್ಟನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ತಗೋಬೇಕು. ಏನಕ್ಕಂದ್ರೆ ಸ್ವಲ್ಪ ನೀರನ್ನು ಈ ರೀತಿ ತಗೊಂಡು ತಗೊಂಡು ನಾವು ಈ ರೀತಿ ಒದ್ದೆ ಮಾಡ್ಕೊತ ಈ ರೀತಿ ರಬ್ ಮಾಡಿಬಿಟ್ರೆ ನಮ್ಗೆ ಈಸಿಯಾಗಿ ಆ ಪೆನ್ ಇಂಕೆಲ್ಲ ಕ್ಲೀನಾಗಿ ಒಟ್ಕೊಂಡು ಒಟ್ಟೋಗ್ಬಿಡುತ್ತೆ. ಇಲ್ಲಿ ನಾನು ಪೆನ್ನಲ್ಲಿ ಏನು ಗೀಚ್ಕೊಂಡಿದ್ದೀನಿ ಅದೆಲ್ಲ ಕ್ಲೀನಾಗಿ ಎರಡೇ ನಿಮಿಷದಲ್ಲಿ ನಮ್ಗೆ ಬೇಗ ಒಟ್ಟೋಗ್ಬಿಡುತ್ತೆ. ಈ ರೀತಿ ಸೋಪಲ್ಲಿ ನಾವು ಉಜ್ಜಿದ್ರು ಕೂಡ ಬೇಗ ಹೋಗೋದಿಲ್ಲ. ಈ ಸಿಂಪಲ್ ಟಿಪ್ಪನ್ನು ನೀವು ಟ್ರೈ ಮಾಡಿ ನೋಡಿರಿ, ತುಂಬಾ ಈಸಿ ಆಗುತ್ತೆ. ಮಕ್ಕಳಂತೂ ತುಂಬಾ ಕೈ ಮೇಲೆಲ್ಲ ಗೀಚ್ಕೊಂಡು ಬಿಟ್ಟಿರ್ತಾರೆ, ಅವ್ರಿಗಂತೂ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಈ ಟಿಪ್ ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಅಂತ ನಂಗೆ ಕಾಮೆಂಟ್ ಮಾಡಿ.
ಹಾಗೂ ನಿಮ್ಗೆ ಸ್ವಲ್ಪ ಆದರೂ ಯೂಸ್ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನನ್ನ ಚಾನಲನ್ನು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿದ್ರಲ್ಲ, ಇವಾಗ ಕೈ ತೊಳೆದು ತೋರಿಸ್ತಿದ್ದೀನಿ ಎಷ್ಟು ಕ್ಲೀನಾಗಿ ಹೊಟ್ಟೋಗಿದೆ ಅಂತ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಚಿಕ್ಕ ಮಕ್ಕಳಿಗೆ ಜ್ವರ ಬಂದಾಗ ಇಲ್ಲಾಂದರೆ ಕೆಮ್ಮು ಈ ರೀತಿ ಏನಾದರೂ ಬಂದಾಗ ಸಿರಪ್ಸ್ ಅನ್ನೋದು ಇಟ್ಕೊಂಡಿರ್ತೀವಿ ಮನೆಯಲ್ಲಿ. ಅದು ಸ್ವಲ್ಪ ಆಗೋಗ್ಬಿಟ್ಟಿರುತ್ತೆ, ಎಲ್ಲ ಹಾಕ್ಬಿಟ್ಟಿರ್ತೀವಿ, ಸ್ವಲ್ಪ ಮಿಕ್ಕಿರುತ್ತೆ, ಇಲ್ಲಾಂದರೆ ಎಕ್ಸ್ಪೈರಿ ಡೇಟ್ ಆಗಿರುತ್ತೆ. ಆ ರೀತಿ ಆದಾಗ ಆ ಬಾಟಲ್ಸನ್ನು ನಾವು ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಈ ರೀತಿ ನಾವು ನಮ್ಮ ಹತ್ರ ಟಾನಿಕ್ ಬಾಟಲ್ಸ್ ಯಾವ್ಯಾವ ಮಿಕ್ಕಿದೆ ಇಲ್ಲ ಎಕ್ಸ್ಪೈರಿ ಡೇಟ್ ಆಗಿದೆ, ಆ ಬಾಟಲ್ಸನ್ನು ಈ ರೀತಿ ಆ ಸಿರಪ್ಪನ್ನು ಒಂದು ಜಗ್ಗಲ್ಲಿ ಹಾಕೊಂಡ್ಬಿಟ್ಟು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಈ ರೀತಿ ಹಾಕ್ಕೊಂಡು ಈ ಜಗ್ಗಲ್ಲಿರುವಂಥ ನೀರು ಸಿರಪ್ಪನ್ನು ಕೂಡ ನಾವು ಮನೆಯಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಗಿಡಗಳನ್ನು ಇಟ್ಕೊಂಡಿರ್ತೀವಲ್ಲ, ಆ ಗಿಡಕ್ಕೆ ಈ ನೀರನ್ನು ಹಾಕ್ ಹಾಕಿದ್ರೆ ತುಂಬ ಚೆನ್ನಾಗಿ ಆ ಗಿಡ ಅನ್ನೋದು ಬೆಳೆಯುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಸೋಪನ್ನು ಯೂಸ್ ಮಾಡ್ತಾ ಇರ್ತೀವಿ. ಸೋಪ್ ಯೂಸ್ ಮಾಡಿದ ನಂತರ ಈ ರೀತಿ ಕವರ್ಸ್ ಇರುತ್ತಲ್ಲ, ಅದು ಬೇಗ ಬಿಸಾಕ್ತೀವಿ. ಆ ರೀತಿ ಬಿಸಾಕ್ದಿರ ಈ ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಈ ರೀತಿ ಕಬರ್ಡ್ಸ್ ಇರುತ್ತಲ್ಲ, ಬಟ್ಟೆಗಳು ಇಟ್ಟಿರ್ತೀವಿ ಕಬರ್ಡ್ಸಲ್ಲಿ, ಅದೊಂದೊಂದು ಟೈಮಲ್ಲಿ ಮಳೆಗಾಲ ಬಂದಾಗ ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಸ್ಮೆಲ್ ಬರಬಾರ್ದು ಅಂದರೆ ಈ ಕವರ್ ಇರುತ್ತಲ್ಲ, ಸೋಪ್ ಕವರು, ಆ ಕವರನ್ನು ಈ ರೀತಿ ಬಟ್ಟೆಗಳ ಮಧ್ಯೆ ಈ ರೀತಿ ಇಟ್ಟರೆ ಬ್ಯಾಡ್ ಸ್ಮೆಲ್ ಎಲ್ಲ ಹೋಗಿ ಗುಡ್ ಸ್ಮೆಲ್ ಬರುತ್ತೆ, ಒಳ್ಳೆ ಸ್ಮೆಲ್ ಅನ್ನೋದು ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಸ್ಮೆಲ್ಲು. ಒಂದ್ಸಾರಿ ಈ ಟ್ರೈ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಈ ಸಿಂಪಲ್ ಟಿಪ್ಸ್ ನಿಮ್ಗೆ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching.